ನಿಮ್ಮ ಒಂದು youtube ಚಾನಲ್ ಮಾನಿಟೈಸೇಷನ್ಗೆ ನೀವೇನಾದರೂ ಅಪ್ಲೈ ಮಾಡ್ತಾ ಇದ್ದೀರಾ ಅಂತಂದರೆ ಈ ಒಂದು ಮಿಸ್ಟೇಕ್ಸ್ಗಳನ್ನ ನೀವು ಮಾಡೋದಕ್ಕೆ ಹೋಗಬೇಡಿ. ಈ ಒಂದು ಮಿಸ್ಟೇಕ್ಸ್ಗಳನ್ನ ನೀವೇನಾದರೂ ಮಾಡ್ತು ಅಂತಂದರೆ ನಿಮ್ಮ ಒಂದು youtube ಚಾನಲಲ್ಲಿ monetization ಆನ್ ಆಗಲ್ಲ. ಸೊ ಹಾಗಾದರೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಏನು ಮಿಸ್ಟೇಕ್ಸ್ಗಳನ್ನ ಮಾಡಬಾರ್ದು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸ್ಗಳು ಪ್ರತಿದಿನ ಬರ್ತಾ ಇರುತ್ತೆ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಯೂಟ್ಯೂಬರ್ಸ್ಗಳಿಗೆ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಗೈಸ್, ಇವಾಗ ನಿಮ್ಮ ಒಂದು youtube ಚಾನಲಲ್ಲಿ monetization ಆನ್ ಆಗಬೇಕು ಅಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು, ಅದರ ಜೊತೆಗೆ four thousand hours watch time complete ಆಗಬೇಕು. ಇವೆರಡೂ ಕೂಡ ಕಂಪ್ಲೀಟ್ ಆದ ತಕ್ಷಣ ನೀವು ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಯಾಕೆ ಅಂತಂದರೆ ಇಲ್ಲಿ ನೀವು ಅಪ್ಲೈ ಮಾಡಿದ್ಮೇಲೆ ಸೊ youtube ಅವರು ಎನೇಬಲ್ ಮಾಡ್ಬೋದು ಅಥವಾ ಎನೇಬಲ್ ಮಾಡ್ದೇನೂ ಕೂಡ ಇರ್ಬೋದು. ಸೊ ಎನೇಬಲ್ ಆಗಬೇಕು ನಿಮ್ಮ ಒಂದು ಚಾನಲ್ಗೆ ಮಾನಿಟೈಸ್ ಆಗಬೇಕು ಅಂತಂದರೆ ಸೊ ನಾನು ಹೇಳುವಂಥ ಮಿಸ್ಟೇಕ್ಸ್ಗಳನ್ನ ಇವಾಗ ನೀವು ಮಾಡೋಕೆ ಹೋಗ್ಬೇಡಿ. ನೀವೇನಾದರೂ ಈ ಮಿಸ್ಟೇಕ್ಸ್ಗಳು ನಿಮ್ಗೆ ಗೊತ್ತಿಲ್ಲದೇ ನೀವೇನಾದರೂ ಕಂಪ್ಲೀಟ್ ಆದ ತಕ್ಷಣ ನೀವೇನಾದರೂ ಅಪ್ಲೈ ಮಾಡ್ತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಒಂದು youtube ಚಾನಲಲ್ಲಿ monetization ಆನ್ ಆಗಲ್ಲ, ಆಯಿತಾ? ಯಾಕೆಂತಂದರೆ ತುಂಬ ಜನಕ್ಕೆ ಈ ಒಂದು ಮಿಸ್ಟೇಕ್ಸ್ಗಳನ್ನ ಮಾಡಬಾರ್ದು ಅಂತಲೇ ಗೊತ್ತಿಲ್ಲ. ಸೊ ಆ ಒಂದು ಕಾರಣಕ್ಕೆ ಇವಾಗ ನಾನು ನಿಮಗೆ ಒಂದೊಂದಾಗಿ ಏನು ಮಿಸ್ಟೇಕ್ಸ್ಗಳನ್ನ ಮಾಡಬಾರ್ದು ಅಂತ ಹೇಳ್ತೀನಿ. ಸೊ ಬನ್ನಿ ನೋಡ್ತಾ ಹೋಗೋಣ. ಸೊ ಫಸ್ಟ್ mistake, ತುಂಬ ಜನ ಅಂದ್ಕೊಳ್ಳೋದು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದಾಗ, ಸೊ ಈ monetization ಅಪ್ಲೈ ಮಾಡಿದಾಗ ಅದರ ಏನಿರುತ್ತೆ, ನಮ್ಮ ಚಾನಲ್ನ ಚೆಕ್ ಮಾಡೋದು ಸಿಸ್ಟಮ್ ಅಂತ ಅಂದ್ಕೊಂಡಿದ್ದೀರಾ. ಆ್ಯಕ್ಚುಲಿ ಅದಲ್ಲ. ಸೊ ಒಂದು ವ್ಯಕ್ತಿನೇ ಕೂರಿಸಿರ್ತಾರೆ, ಅವರು ನಿಮ್ಮ ಒಂದು ಚಾನಲ್ನ ಚೆಕ್ ಮಾಡ್ತಾರೆ, ಮಾನಿಟೈಸ್ ಮಾಡಬೇಕಾ ಬಿಡಬೇಕಾ ಅನ್ನೋದು ಅವರೇ ಡಿಸೈಡ್ ಮಾಡೋದು. So at the end of the day so ಅವರಿಂದ ನಿಮಗೆ ನಿಮ್ಮ ಒಂದು ಚಾನಲ್ಗೆ monetization ಆನ್ ಆಯಿತಾ ಇಲ್ವಾ ಅಂತ ಗುಡ್ ನ್ಯೂಸ್ ನಿಮಗೆ ಬರೋದು, ಆಯಿತಾ? ಸೊ ಹಾಗಾಗಿ ಫುಲ್ಲು ಸ್ಟ್ರಿಕ್ಟಾಗಿರುತ್ತೆ youtube monetization ನೀವು ಅಪ್ಲೈ ಮಾಡಿದ್ಮೇಲೆ. ಸೊ ಒಂದು ವ್ಯಕ್ತಿನೇ ಕೂತ್ಕೊಂಡು ಚೆಕ್ ಮಾಡೋದ್ರಿಂದ ಸೊ ನೀವು ಮಿಸ್ಟೇಕ್ಸ್ಗಳನ್ನ ನೀವು ಮಾಡಬಾರ್ದು. ಸೊ ಫಸ್ಟ್ mistake ಏನು ಮಾಡಬಾರ್ದು ಅಂತಂದರೆ, ಸೊ ಅವರು ಏನು ಚೆಕ್ ಮಾಡ್ತಾರೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಫಸ್ಟು ಅವರು ನಿಮ್ಮ ಒಂದು ಚಾನಲ್ಗೆ ಅವರು ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದಾಗ ಅವ್ರು ಚೆಕ್ ಮಾಡೋದು ಕಂಟೆಂಟು. ನೋಡಿ, ನಿಮ್ಮ ಒಂದು ಚಾನಲ್ ಓಪನ್ ಮಾಡಿದಾಗ ಕಂಟೆಂಟ್ಸ್ಗಳು ಬರುತ್ತೆ, ವೀಡಿಯೋಸ್ಗಳು ಹಾಕಿರ್ತೀರಾ, ಕೆಲವು ಕೆಲವೊಂದಷ್ಟು ಜನ ಟೆಕ್ನಾಲಜಿ ವೀಡಿಯೋಸ್ ಹಾಕಿರ್ತೀರಾ, ಇನ್ನು ಕೆಲವರು ವ್ಲಾಗ್ ಹಾಕಿರ್ತೀರಾ, ಇನ್ನು ಕೆಲವರು ಕುಕ್ಕಿಂಗ್ ವೀಡಿಯೋಸ್ ಹಾಕಿರ್ತೀರಾ. ಸೊ ಅವ್ರು ಏನು ಮಾಡ್ತಾರೆ, ನಿಮ್ಮದು ಕ್ಯಾಟಗರಿ ಯಾವುದು ಅಂತ ಚೆಕ್ ಮಾಡ್ತಾರೆ, ಅರ್ಥ ಆಯ್ತಾ? ಆ್ಯಂಡ್ ಅದ್ರ ಜೊತೆಗೆ ಅವರು ಕಂಟೆಂಟ್ನ ಚೆಕ್ ಮಾಡ್ತಾರೆ. ನಿಮ್ಮ ನೀವು ಮಾಡಿರುವಂಥ ಕಂಟೆಂಟ್ ಏನಾದರೂ youtube ಲ್ಲಿ ಆಲ್ರೆಡಿ ಅಪ್ಲೋಡ್ ಆಗಿದೆಯಾ, ಅಥವಾ ನೀವೇನಾದರೂ ಫಿಲಮ್ ವೀಡಿಯೋ ಏನಾದರೂ ಹಾಕಿದ್ದೀರಾ, ಇದನ್ನೆಲ್ಲ ಚೆಕ್ ಮಾಡ್ತಾರೆ. ಸೊ ಇಲ್ಲಿ ಈ ಕಂಟೆಂಟಲ್ಲಿ ನಿಮ್ಮ ಒಂದು ಚಾನಲಲ್ಲಿ ಏನಾದರೂ ಬೇರೆಯವ್ರು ಅಪ್ಲೋಡ್ ಮಾಡಿರುವಂಥ ವೀಡಿಯೋ ನೀವು ಅಪ್ಲೋಡ್ ಮಾಡಿರೋದು ಇದೇನಾದರೂ ಅವ್ರಿಗೆ ಗೊತ್ತಾಯಿತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಒಂದು ಚಾನಲಲ್ಲಿ monetization ಎನೇಬಲ್ ಮಾಡಲ್ಲ, ಆಯಿತಾ? ಸೊ ಹಾಗಾಗಿ ನಿಮ್ಮ ಒಂದು ಚಾನಲಲ್ಲಿ ಕಂಟೆಂಟ್ನ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಏನಾದರೂ ಪ್ರಾಬ್ಲಮ್ ಇದೆಯಾ, ಯಾರಾದರೂ ಅಪ್ಲೋಡ್ ಮಾಡಿದ್ದೀರಾ, ಏನಾದರೂ ಮಾಡಿದ್ದೀರಾ ಅನ್ನೋದನ್ನ ಚೆಕ್ ಮಾಡಿಕೊಂಡು ಅದಾದಮೇಲೆ ಅಪ್ಲೈ ಮಾಡೋದಕ್ಕೆ ಮುಂದಾಗಬೇಕು ನೀವು. ಓಕೆ, ಸೊ ಫಸ್ಟು ನೀವು ಇದನ್ನು ಚೆಕ್ ಮಾಡ್ಕೋಬೇಕು. ಇನ್ನು ನೆಕ್ಸ್ಟು ನೀವು ಏನನ್ನು ಚೆಕ್ ಮಾಡಬೇಕು ಅಂತಂದರೆ, ಸೊ ಅವ್ರಿಗೆ ಮೇ ಮೇಯ್ನಾಗಿ ನೆಕ್ಸ್ಟು ಅವ್ರು ಚೆಕ್ ಮಾಡೋದು ಪಾಪ್ಯುಲರ್ ವೀಡಿಯೋಸ್.
ಏನಿದು ಪಾಪ್ಯುಲರ್ ವೀಡಿಯೋಸ್ ಹಂಗಂತಂದರೆ ಏನು? ನೋಡಿ, ನಿಮ್ಮ ಒಂದು ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ ಬರಬೇಕು, ವಾಚ್ ಟೈಮ್ ಕಂಪ್ಲೀಟ್ ಆಗಿರುತ್ತೆ ಅಂತಂದರೆ, ಸೊ ನಿಮ್ಮ ಒಂದು ಚಾನಲಲ್ಲಿ ಯಾವುದಾದ್ರೂ ಒಂದಷ್ಟು ಪಾಪ್ಯುಲರ್ ವೀಡಿಯೋಸ್ಗಳಿದ್ದೇ ಇರುತ್ತೆ. ಅಂದರೆ ಫೇಮಸ್ ಆಗಿರುವಂಥ ವೀಡಿಯೋ ಅಂತಂದರೆ ತುಂಬ ವ್ಯೂಸ್ ಬಂದಿರುತ್ತೆ. ಆ ಒಂದು ವೀಡಿಯೋಗಳನ್ನ ಅವರು ಮೇಯ್ನಾಗಿ ಚೆಕ್ ಮಾಡ್ತಾರೆ. ಈಗ ಎಕ್ಸಾಂಪಲ್ ಒಂದು ಹತ್ತು ವೀಡಿಯೋಗೆ ಚೆನ್ನಾಗಿ ವ್ಯೂಸ್ ಬಂದಿರುತ್ತೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದಿರುತ್ತೆ, ಅಥವಾ ಎಷ್ಟು ಲ್ಯಾಕ್ಸ್ ಗಟ್ಟಲೆ ವ್ಯೂಸ್ ಬಂದಿರುತ್ತೆ ಅಂತ ಅಂದ್ಕೊಳ್ಳಿ. ಆ ಹತ್ತು ವೀಡಿಯೋ ನೋಡ್ತಾರೆ, ಚೆಕ್ ಮಾಡ್ತಾರೆ. ಆಯಿತಾ, ಅದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದೆಯಾ, ನೀವೇನಾದರೂ ಬೇರೆಯವ್ರ ವೀಡಿಯೋ ಹಾಕಿದ್ದೀರಾ, ಕಾಪಿರೈಟೆಡ್ ಕಂಟೆಂಟ್ ಏನಾದ್ರು ಇದೆಯಾ, ಇದನ್ನೆಲ್ಲ ಚೆಕ್ ಮಾಡ್ತಾರೆ. ಸೊ ಅಲ್ಲಿ ಏನಾದರೂ ಒರಿಜಿನಲ್ ವೀಡಿಯೋ ಕಾಣ್ತು ಅಂತಂದರೆ ಸೊ ನಿಮ್ಮೊಂದು ಚಾನಲ್ಗೆ monetization ಅಪ್ರೂವಲ್ ಸಿಗುತ್ತೆ, ಇಲ್ಲಾಂತಂದರೆ ಸಿಗಲ್ಲ. ಸೊ ಇದು ಕೂಡ ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಪಾಪ್ಯುಲರ್ ವೀಡಿಯೋಸ್ನ ಹಂಡ್ರೆಡ್ ಪರ್ಸೆಂಟ್ ಚೆಕ್ ಮಾಡ್ತಾರೆ. ಓಕೆ, ಸೊ ಇನ್ನು ಮೂರನೇದು ಏನು ಚೆಕ್ ಮಾಡ್ತಾರೆ ಅಂತಂದರೆ ವಾಚ್ ಟೈಮ್. ಈಗ ನಿಮ್ಮ ವೀಡಿಯೋಸ್ಗಳಿಗೆ ವಾಚ್ ಟೈಮ್ ಕಂಪ್ಲೀಟ್ ಆಗಲೇಬೇಕು. ನೀವು monetization ಅಪ್ಲೈ ಮಾಡಬೇಕು ಅಂತಂದರೆ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು. ಯಾವ ವೀಡಿಯೋಸ್ಗಳಿಗೆ ಜಾಸ್ತಿ ವಾಚ್ ಟೈಮ್ ಬಂದಿದೆಯೋ ಆ ಒಂದು ವೀಡಿಯೋಸ್ಗಳನ್ನ ಅವರು ಓಪನ್ ಮಾಡ್ತಾರೆ, ಕುತ್ಕೊಂಡು ನೋಡ್ತಾರೆ, ಅದರಲ್ಲಿ ಏನಿದೆ, ಏನು ತೋರಿಸಿದ್ದೀರಾ, ಏನು ಮಾಡಿದ್ದೀರಾ, ಏನು ಮಾತಾಡಿದ್ದೀರಾ ಅಂತ ಚೆಕ್ ಮಾಡ್ತಾರೆ. ನೀವೇನಾದರೂ ಫಿಲಮ್ದು ಗಿಲಮ್ದು ಅದೇ ನಾನು ಹೇಳಿದ್ನಲ್ಲ, ಬೇರೆಯವ್ರ ವೀಡಿಯೋ ಅವ್ರು ಇವ್ರದ್ದು ಅಪ್ಲೋಡ್ ಮಾಡಿದ್ದೀವಿ ಅಂತಂದರೆ ವಾಚ್ ಟೈಮು ನೀವು ಯಾರ್ದೋ ಬೇರೆಯವ್ರದ್ದು ಯೂಸ್ ಮಾಡಿಕೊಂಡು ಕಂಪ್ಲೀಟ್ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು monetization ಆನ್ ಮಾಡಲ್ಲ. ಸೊ ಹಾಗಾಗಿ ನಿಮಗೆ ಬಂದಿರುವಂಥ ವಾಚ್ ಟೈಮು ಯಾವ ವೀಡಿಯೋಗೆ ಬಂದಿದೆ ಆ ವಿಡಿಯೋ ಓನ್ ಆಗಿರಬೇಕು, ಯಾವುದೇ ಥರ ಕಾಪಿರೈಟೆಡ್ ಕಂಟೆಂಟ್ ಇರಬಾರ್ದು. ಸೊ ಹಾಗಾಗಿ ವಾಚ್ ಟೈಮ್ನ ಚೆಕ್ ಮಾಡ್ತಾರೆ, ಹುಷಾರಾಗಿರಿ. ಓಕೆ, ಸೊ ಇದು ಮುಖ್ಯ. ಆಮೇಲೆ ಇನ್ನೊಂದು ನೆಕ್ಸ್ಟ್ ಪಾಯಿಂಟು ಅವ್ರು ಏನು ಚೆಕ್ ಮಾಡ್ತಾರೆ ಅಂತಂದರೆ ನಿಮ್ಮ ಒಂದು ಚಾನಲಲ್ಲಿ ಟೂ ಸ್ಟೆಪ್ ವೆರಿಫಿಕೇಷನ್ ಆನ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ. ಆಯಿತಾ, ಈ ಟೂ ಸ್ಟೆಪ್ ವೆರಿಫಿಕೇಷನ್ ಏನು ಅಂತಂದರೆ ನಿಮ್ಮ ಒಂದು ಚಾನಲ್ಗೆ ಒಂದು ಸೆಕ್ಯೂರಿಟಿ, ಅರ್ಥ ಆಯ್ತಾ? ಸೊ ಇದನ್ನು ಆನ್ ಮಾಡ್ಕೊಳ್ತು ಅಂತಂದರೆ ನಿಮ್ಮ ಚಾನಲ್ ಹ್ಯಾಕ್ ಆಗಲ್ಲ. ಸೊ ತುಂಬ ಜನ ಇದನ್ನು ಆನ್ ಮಾಡ್ಕೊಳ್ತಿರಲಿಲ್ಲ ಮುಂಚೆ, ಈಗ ಇದನ್ನು ಕಂಪಲ್ಸರಿ ಆನ್ ಆನ್ ಮಾಡ್ಕೊಳ್ಳೇಬೇಕು. ನೀವು ಇದನ್ನು ಆನ್ ಮಾಡ್ಕೊಂಡಿದ್ರೆ ಮಾತ್ರ monetization ಅಪ್ರೂವಲ್ ಕೊಡೋದು, ಇಲ್ಲಾಂತಂದರೆ ಕೊಡಲ್ಲ. ಯಾಕೆಂತಂದರೆ ಸೊ ಇದನ್ನು ಆನ್ ಮಾಡ್ಕೊಂಡ್ರೆ ನಿಮ್ಮ ಅಕೌಂಟು ಸೇಫ್ ಆಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಆನ್ ಮಾಡ್ಕೊಳ್ಳೇಬೇಕು ಟೂ ಸ್ಟೆಪ್ ವೆರಿಫಿಕೇಷನ್ನ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ. ಇದೊಂದು ಚೆಕ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಳ್ಳೋದು ಹೇಗೆ ಎಲ್ಲ ವೀಡಿಯೋ ಮಾಡಿದ್ದೀನಿ, ಚಾನಲಲ್ಲಿದೆ. ಸೊ ನೆಕ್ಸ್ಟು ಕೊನೆಯದಾಗಿ ಅವರು ಚೆಕ್ ಮಾಡುವಂಥದ್ದು ಏನಪ್ಪ ಅಂತಂದರೆ ಆ್ಯಡ್ಸೆನ್ಸ್. ಆ್ಯಡ್ಸೆನ್ಸ್ ಅಕೌಂಟ್ನ ಚೆಕ್ ಮಾಡ್ತಾರೆ. ನೋಡಿ, ನೀವು ತುಂಬ ಜನ ಚಾನಲ್ ಕ್ರಿಯೇಟ್ ಮಾಡಿರ್ತೀರ ಯಾವಾಗಲೂ, ಅದಕ್ಕೊಂದು ಆ್ಯಡ್ಸೆನ್ಸ್ ಕ್ರಿಯೇಟ್ ಮಾಡಿರ್ತೀರ. ಈಗ ಇನ್ನೊಂದು ಹೊಸ ಚಾನಲ್ ಕ್ರಿಯೇಟ್ ಮಾಡ್ತೀರಾ, ಅದಕ್ಕೆ monetization ಅಪ್ಲೈ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಅವಾಗ ಅದಕ್ಕೊಂದು ಆ್ಯಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಮಾಡಿಬಿಟ್ಟು ಅಪ್ಲೈ ಮಾಡ್ತೀರಾ. ಅಲ್ಲಿ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಎಕ್ಸಿಸ್ಟಿಂಗ್ ಅಕೌಂಟ್ ಅಂತ ಬರುತ್ತೆ, ಎಕ್ಸಿಸ್ಟಿಂಗ್ ಆ್ಯಡ್ಸೆನ್ಸ್ ಅಕೌಂಟ್ ಅಂತ ಬರುತ್ತೆ. ಇದು ಯಾಕೆ ಬರುತ್ತೆ ಅಂತಂದರೆ ನೀವು ಮುಂಚೆನೇ ಒಂದು ಆ್ಯಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಮಾಡಿರ್ತೀರಾ, ಅದಕ್ಕೋಸ್ಕರ ನಿಮ್ಗೆ ಈ ಥರ ಬರುತ್ತೆ. ನೋಡಿ, ಒಂದು ಹೆಸರಲ್ಲಿ ಒಂದೇ ಆ್ಯಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ. ಈಗ ನಾನು ಲಿಕೇಶ್ ಕುಮಾರ್ ಅಂತಂದರೆ ನನ್ನ ಹೆಸರಲ್ಲಿ ಒಂದೇ ಆ್ಯಡ್ಸೆನ್ಸ್ ಅಕೌಂಟ್ ನನ್ನ ಹತ್ರ ಇರಬೇಕು. ಇದು ಯೂಟ್ಯೂಬರ್ ರೂಲ್ಸು. ನೀವೇನಾದರೂ ಒಂದೇ ಹೆಸರಲ್ಲಿ ಎರಡು ಮೂರು ಅಕೌಂಟ್ ಕ್ರಿಯೇಟ್ ಮಾಡಿದರೆ ಗೂಗಲ್ ಆ್ಯಡ್ಸೆನ್ಸ್ ಅಂತಂದರೆ, so existing AdSense account already ಯಾವ ಎಕ್ಸಿಸ್ಟಿಂಗ್ ಆ್ಯಡ್ಸೆನ್ಸ್ ಅಕೌಂಟ್ ಅಂತ ಬಂದ್ಬಿಟ್ಟು ನಿಮ್ಮ ಚಾನಲಲ್ಲಿ monetization ಆನ್ ಆಗಲ್ಲ.
ಓಕೆ, ಇದು ತುಂಬ ಪ್ರಾಬ್ಲಮ್ಮು, ತುಂಬ ಜನ ಅನುಭವಿಸ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದೇ ಆ್ಯಡ್ಸೆನ್ಸ್ ಅಕೌಂಟು ಒಬ್ರಿಗೆ ಒಂದೇ ಇರಬೇಕು, ಆಯಿತಾ? ಹದಿನೆಂಟು ವರ್ಷ ಆಗಿರಬೇಕು. ನೀವೇನಾದರೂ ಬೇರೆ ಆ್ಯಡ್ಸೆನ್ಸ್ ಅಕೌಂಟ್ ಯೂಸ್ ಮಾಡಬೇಕು ಅಂತಂದರೆ ನಿಮ್ಮ ಪೇರೆಂಟ್ಸ್ ಹೆಸರಲ್ಲಿ ನೀವು ಯೂಸ್ ಮಾಡ್ಬೋದು, ಇಲ್ಲಾಂತಂದರೆ ಯೂಸ್ ಮಾಡೋಕ್ಕಾಗಲ್ಲ. ಸೊ ಈ ಮೇಯ್ನಾಗಿ ಇಷ್ಟನ್ನು ಚೆಕ್ ಮಾಡ್ತಾರೆ ಅವರು. ಒಂದು ಆ್ಯಡ್ಸೆನ್ಸ್ ಅಕೌಂಟು, ಮತ್ತು two step verification, watch time, popular videos ಮತ್ತು ಕಂಟೆಂಟು. ಸೊ ಇದಿಷ್ಟನ್ನು ಕೂಡ ಫೋಕಸ್ ಮಾಡಿ ಕರೆಕ್ಟಾಗಿ ಚೆಕ್ ಮಾಡ್ಕೊಂಡು ಅಪ್ಲೈ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಒಂದು ಚಾನಲಲ್ಲಿ ಮಾನಿಟೈಸೇಷನು ಅಪ್ರೂವ್ ಆಗುತ್ತೆ. ಓಕೆ, ಸೊ ಇದನ್ನು ಫೋಕಸ್ ಮಾಡಿ, ಆಯಿತಾ? ಸೊ ಒಳ್ಳೇದಾಗಲಿ. ಯಾರ್ಯಾರೆಲ್ಲ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ, ಅಪ್ಲೈ ಮಾಡೋರು ಇದೊಂದು ಸಲ ಚೆಕ್ ಮಾಡ್ಕೊಂಡು ಅಪ್ಲೈ ಮಾಡಿ, ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. So thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.